ಮರದ ತುಂಡಿನಲ್ಲಿ ಜೀವ ತುಂಬುವ ಈ ಕಲೆಗಾರನ ಕೈಗಳು ದೇವರನ್ನ ರೂಪಿಸ್ತವೆ, ಮಂದಿರಕ್ಕೆ ಮೆರುಗು ನೀಡ್ತವೆ. ಆದರೆ ಅವನ ಜೀವನ ಮಾತ್ರ ದಾರಿದ್ರ್ಯದ ಅಂಧಕಾರದಲ್ಲಿ ಅಲಿಯುತ್ತಲೇ ಇದೆ. ಕಾಲ ಬದಲಾಗಿದೆ, ಯಂತ್ರಗಳ ವೇಗದ ಯುಗ ಬಂದಿದೆ. ಮರದ ಮೂರ್ತಿಗಳನ್ನ ತಯಾರಿಸುವ ಶ್ರದ್ಧೆ ಕಡಿಮೆಯಾಗಿದೆ. ಕೃತಕ ವಸ್ತುಗಳು ಮಾರುಕಟ್ಟೆ ಹಿಡಿದಿವೆ. ಆದರೆ ಕಾಷ್ಟಶಿಲ್ಪಿ ಅರವಿಂದ ವಿ ಬಡಿಗೇರ ತಮ್ಮ ಪರಂಪರೆಯನ್ನ ಬಿಡಲಾರದೆ ಕಲೆಯಲ್ಲೇ ಜೀವಿಸ್ತಿದ್ದಾರೆ. ಆದರೆ ನಮ್ಮ ಸಮಾಜ ಅವರಿಗೆ ಕೊಟ್ಟ ಕೊಡುಗೆ ಇದು. ಮೂಲತಃ ರಾಯಚೂರು ಜಿಲ್ಲೆಯ ಲಿಂಗಸ್ಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿಯ ಅರವಿಂದ ವಿ ಬಡಿಗೇರರವರು ಕಳೆದ 55 ವರ್ಷಗಳಿಂದಲೂ ರಥಶಿಲ್ಪಿಯಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಈ ಅತ್ಯದ್ಭುತ ಕಲಾವಿದನಿಗೆ ಬಡತನ, ಆರ್ಥಿಕ ಹಿಂಜರಿತ ಮತ್ತು ಕೆಲಸದ ಅಭಾವವು ಕಾಷ್ಟಶಿಲ್ಪದ ಜೀವನಕ್ಕೆ ಅಡಚಣೆಗಳಾಗಿ ಬೆನ್ನಹತ್ತುತ್ತಿವೆ. ಒಮ್ಮೆ ಕಾಷ್ಟದ ಮೇಲೆ ಮೂರ್ತಿ ತಯಾರಿಸಿದ್ರೆ ಗ್ರಾಮ, ಪಟ್ಟಣ, ದೇವಾಲಯಗಳು ಹೊಗಳ್ತವೆ. ಆದರೆ ಅದೇ ಕಲೆಗಾರನಿಗೆ ನಿತ್ಯ ಜೀವನದ ಅನ್ನದ ಭರವಸೆ ಇರಲ್ಲ. ಆತನ ಕಲೆ ಅಮೂಲ್ಯವಾದ್ರೂ ಮೌಲ್ಯ ಕೊಡುವ ಸಮಾಜವಿಲ್ಲ. ಕರೆಂಟ್ ಇಲ್ಲದ ಸಮಯದಲ್ಲಿ ಕ್ಯಾಂಡಲ್ ಬೆಳಕಲ್ಲಿ ದಿನನಿತ್ಯದ ಕಾಯಕ ನಂಬಿದ ಕುಲ ಕಸುಬು ಕೈ ಬಿಡದೆ ಅವರ ತಂದೆಯ ಹೆಸರನ್ನ ಮತ್ತು ತಾನು ನಂಬಿದ ಕಲೆಯನ್ನ ಜೀವಂತವಾಗಿ ಉಳಿಸ್ತಾ ಬಡತನದಲ್ಲಿಯೇ ಮುಂದುವರೆದ ಕಾಯಕ ಯೋಗಿ ಈ ಅದ್ಭುತ ಶಿಲ್ಪಿ. ಆರ್ಥಿಕ ಸಂಕಷ್ಟದಿಂದ ತನ್ನ ಇಬ್ಬರು ಹೆಣ್ಣು ಮಕ್ಕಳಾದಂಥ ಪಾರ್ವತಿ ಮತ್ತು ಮೇಘ ಅವರ ಶಿಕ್ಷಣ, ಕುಟುಂಬದ ಆರೈಕೆ ಇವೆಲ್ಲವನ್ನ ನಿರ್ವಹಿಸೋದು ಅರವಿಂದ ವಿ ಬಡಿಗೇರ ಅವರಿಗೆ ಅಸಾಧ್ಯವಾದಂಥ ಯುದ್ಧ. ಆದರೂ ಆತ ದಿನವೂ ಹೊಸ ಆಕಾಂಕ್ಷೆಗಳಿಂದ ಕೈಯಲ್ಲಿ ಹುಳಿ ಹಿಡಿದು ಮರದ ತುಂಡಿಗೆ ಜೀವ ತುಂಬ್ತಾನೆ. ಈ ಶ್ರಮದ ಹಿಂದೆ ಸಂಸ್ಕೃತಿಯ ಉಳಿವಿನ ಹೋರಾಟವಿದೆ.
ಈ ರಥಶಿಲ್ಪಿ ಕೆಲಸವನ್ನು ಮೊದಲು ಅಜ್ಜನ ಕಾಲದಿಂದನೂ ಕೂಡ ಈ ಕಸಬನ್ನು ಮಾಡ್ಕೊಂಡು ಬಂದಿದ್ದಾರೆ ರೀ. ಮೊದಲು ನಮ್ಮ ಅಜ್ಜ ಅವ್ರು ಮಾಡ್ತಿದ್ರು. ತಂದೆಯವ್ರು ಸಣ್ಣವ್ರು ಇರಬೇಕಾದ್ರೇ ಅಜ್ಜನ ಜೊತೆ ಸೇರಿಕೊಂಡು ಈ ಶಿಲ್ಪಕಲೆಯನ್ನು ಕಲಿತಾ ಬಂದರು ಪ್ರಾರಂಭದಲ್ಲಿ. ಅಂದರೆ ಅವರು ಮೊದಲು ವಿದ್ಯಾಭ್ಯಾಸವನ್ನು 7ನೇ ತರಗತಿವರೆಗೂ ಮುಗಿಸ್ಕೊಂಡಾರೆ. ಅಂದರೆ ಬೆಳಗ್ಗೆ ಶಾಲೆಗೆ ಹೋಗಿ ಬರೋದು, ಶಾಲೆಯಿಂದ ಬಂದ ನಂತರ ಅಜ್ಜನ ಜೊತೆ, ಅಂದರೆ ನಮ್ಮ ತಂದೆಯವ್ರ ತಂದೆ ಜೊತೆ ಕೂತು ಈ ಶಿಲ್ಪಕಲೆ ಕೆಲಸವನ್ನು ಕಲಿಯೋದು, ಈ ಬಾಗಿಲ ಕಿಟಕಿಗಳನ್ನು ಮಾಡೋದು, ಅದರ ಆಯಕಟ್ಟು ಏನು, ಅದರ ಅಳತೆ ಯಾವ ರೀತಿ ತಗೋಬೇಕು, ಈ ರೀತಿ ಎಲ್ಲವನ್ನುಗಳು ಅಜ್ಜನಿಂದ ತಿಳ್ಕೊತಾ ಆ ಕೆಲಸವನ್ನು ಮುಂದುವರ್ಸ್ಕೊಂಡು ಬಂದಾರೆ. ಈ ಬಡತನ ಪರಿಸ್ಥಿತಿ ಇರೋದು, ಮನೇಲಿ 4 ಜನ ಹೆಣ್ಮಕ್ಳು ಇರೋದ್ರಿಂದ ಈ ಮನೆ ನಡೆಸೋದು ಕಷ್ಟ ಆಗಬಾರ್ದು ಅಂತೇಳಿ ವಿದ್ಯಾಭ್ಯಾಸವನ್ನು ಅಲ್ಲಿಗೆ ಬಿಟ್ಟು.
ಕಾಷ್ಟಶಿಲ್ಪಿಯ ಬದುಕು ಅಯೋಮಯವಾದರೂ ಅವನ ಕಲೆ ಶಾಶ್ವತ. ಸರ್ಕಾರ ಮತ್ತು ಸಮಾಜ ಇಂಥ ಶ್ರಮಜೀವಿ ಕಲೆಗಾರರ ಬದುಕಿಗೆ ಬೆಂಬಲ ನೀಡಿದಾಗ ಮಾತ್ರ ಈ ಪರಂಪರೆ ಮುಂದುವರಿಯುತ್ತೆ. ಕಾಷ್ಟದೊಳಗಿಂದ ದೇವರನ್ನ ರೂಪಿಸುವ ಈ ಶಿಲ್ಪಿಯ ಹೃದಯದಲ್ಲಿಯೇ ನಿಜವಾದ ದೇವರು ವಾಸವಿದ್ದಾನೆ. ಅವನ ಕಷ್ಟಗಳಲ್ಲಿ, ಅವನ ಶ್ರಮದಲ್ಲಿ, ಅವನ ಬದುಕಿನ ಹೋರಾಟದಲ್ಲೇ ನಿಜವಾದಂಥ ಕಲೆ ಇದೆ.
60 ವರ್ಷ ಆತ್ರಿ ಕೆಲಸ ಮಾಡಕತ್ತಿ ನಾವು.
ಏನೇನು ಕೆಲಸ ಮಾಡಿರಿ?
ಏನು ಮಣ್ಗಿ ಕೆಲಸ ಮಾಡೀವಿ, ಬೋದು ಗಡಿಗೆ, ಅಲ್ಲಿದ್ದ ಬಂಡಿ ಕೆಲಸ, ಅಲ್ಲಿದ್ದ ಇವು ಡೋರು, ಬಾಗಿಲು, ಕಿಟಕಿ ಎಲ್ಲ ಮೊದ್ಲು ಮಾಡ್ಕೊತ ಮಾಡ್ತಾ ಮಾಡ್ತಾ ಬಂದು ಅಲ್ಲಿದ್ದ ತೇರಿನ ಕೆಲಸ ಚಾಲು ಮಾಡೀವಿ. ಏನು ಮನೇಲಿ ಅಪ್ಪ ಅವರು ಕೆಲಸ ಮಾಡ್ತಾಯಿದ್ರು ಮೊದ್ಲು, ಅದೇ ಇದ್ರ ಮೇಲೇ ಹಂಗೆ ಶಾಲೆ ಕಲ್ಕೋತ ಅವ್ರ ಕೈಯಾಗ ಆಸರೆ ಆಕೋತ ಕೆಲಸ ಕಲ್ತೀವಿ. ಏನು ರಥಗಳು 26 ರಥಗಳು ಆಗ್ಯಾವ ನೋಡಿರಿ. ಅವು ಒಂದು ಹಟ್ಟಿ ಲಿಂಗಾವಧೂತ ರಥ ಒಂದನೇದ್ದು, ಎರಡನೇದು ಅಂಬರೀಶ್ವರ ತೇರು, ಮೂರನೇದು ಇದು ಒಂದಲಿ ಮಾರುತೇಶ್ವರ. ಅವು ಎರಡು ತೇರು ಮಾಡೀವಿ, ಒಂದು ಸಣ್ಣದು ಒಂದು ದೊಡ್ಡದು. ಏನಂದ್ರೆ ಅಲ್ಲಿದ್ದು ನಾಲ್ಕನೇದು ಕಲ್ಮಲ ಕರೆಪ್ತ ಅನ್ನೋದು ಮಾಡೀವಿ. ಏನಂದ್ರೆ ಅಲ್ಲಿಂದ ಮುಂದೆ ರಾಯಚೂರಲ್ಲಿ ಲಕ್ಷ್ಮೀ ದೇವಿ ಗುಡಿ ಕೆಲಸ ಮಾಡೀವಿ, ತೇರಿನ ಕೆಲಸ. ಅವು ಎರಡು ತೇರು ಮಾಡೀವಿ. ಏನಂದ್ರೆ ಅಲ್ಲಿದ್ದ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಒಂದು ರಥ ಮಾಡೀವಿ ಅಲ್ಲಿ ರಾಯಚೂರಲ್ಲಿ.
ದೇವತೆ ಮೂರ್ತಿಗಳು
300 ಅಡಿ ಇದರಲ್ಲಿ ಬರ್ತಿರೋದು ರಾಯಚೂರಲ್ಲಿ, ಅದೊಂದು ಮಾಡೀವಿ. ಮತ್ತು ಮಡ್ಡಿಪೇಟೆದಾಗ ಒಂದು ರಥ ಮಾಡೀವಿ ರಾಯಚೂರು.
ಗ್ರಾಮ ದೇವತೆ ದೇವರುಗಳು?
ಗ್ರಾಮ ದೇವತೆ ಇಲ್ಲಿ ಹಟ್ಟಿ ಇದು ಮಾಡೀವಿ ಗ್ರಾಮ ದೇವತೆ.
ಎಷ್ಟು ಮಾಡಿರಿ?
ಅದು 89ರ ಮಾಡೀವಿ.
ಏಸ್ ಮಾಡಿರಿ?
ಹ್ಞೂ, ಅವು ಒಂದು 16 ಆಗ್ಯಾವ ನೋಡವು. ಹ್ಞೂ ರೀ. ಪಲ್ಲಕ್ಕಿ ಒಂದು 30 ಪಲ್ಲಕ್ಕಿ ಆಗ್ಯಾವ. ಏನು ರೀ. ಹ್ಞೂ.
ಚಿನ್ನದ ನಾಡಿನಲ್ಲಿ ಹುಟ್ಟಿ ಕಲೆಯೇ ತಮ್ಮ ಸರ್ವಸ್ವವೆಂದು ನಂಬಿದ ಇವರನ್ನ ರಾಜ್ಯ ಸರ್ಕಾರ ಗುರುತಿಸಿ ರಾಜ್ಯೋತ್ಸವದ ದಿನದಂದು ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಬೇಕಿದೆ. ಇಂಥ ಅದ್ಭುತ ಕಲೆಗಾರನನ್ನ ಸ್ಥಳೀಯ ಶಾಸಕರಾಗಲಿ ಅಥವಾ ಮಾಜಿ ಶಾಸಕರಾಗಲಿ ಮತ್ತು ಸಂಸದರಾಗಲಿ, ಊರಿನ ಮುಖಂಡರಾಗಲಿ ಇಂಥ ಪ್ರತಿಭೆಯುಳ್ಳ ವ್ಯಕ್ತಿಗೆ ರಾಜ್ಯ ಪ್ರಶಸ್ತಿ ನೀಡಲು ಒತ್ತಾಯಿಸಬೇಕಿದೆ.
ಈ ಶಿಲ್ಪಕಲೆ ಕೆಲಸ ನಮ್ಮದು ವಂಶ ಪಾರಂಪರಿಕವಾಗಿ ಬಂದಿರತಕ್ಕಂಥ ಕಸಬಾಗಿರೋದ್ರಿಂದ ಮೊದಲು ನಮ್ಮ ಅಜ್ಜನ ಕಾಲದಿಂದಲೂ ಕೂಡ ಈ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಈಗ ನನ್ನ ತಂದೆಯವರು ಕೂಡ ಅವ್ರ ತಂದೆಯವರಿಂದ, ಅಂದರೆ ಅಜ್ಜನಿಂದ ಈ ಕಲೆಯನ್ನು ಕಲಿತು ಇದನ್ನೇ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಅಂದರೆ ಬಾಲ್ಯದಲ್ಲೇ ಅಜ್ಜನಿಂದ ಎಲ್ಲ ಕೆಲಸವನ್ನು ಕಲಿತಾ ಕಲಿತಾ ಬಂದು 7ನೇ ತರಗತಿವರೆಗೂ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಬಡತನ ಪರಿಸ್ಥಿತಿ ಆಗಿರೋದ್ರಿಂದ ಮನೆ ನಿಭಾಯಿಸೋದು ಕಷ್ಟ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಆ ಶಿಕ್ಷಣವನ್ನು ಬಿಟ್ಟು ಈ ಕಸುಬನ್ನು, ಅಂದರೆ ಈ ರಥಶಿಲ್ಪ ಕಲೆಯನ್ನು ಇವರು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಒಟ್ಟು ನಮ್ಮ ತಂದೆಯವರು 26 ನೂತನ ರಥಗಳನ್ನು ನಿರ್ಮಾಣ ಮಾಡಿದ್ದಾರೆ. ಹಟ್ಟಿ ಚಿನ್ನದ ಗಣಿಯ ಲಿಂಗಾವಧೂತ ದೇವಸ್ಥಾನದ ರಥ, ಒಂದಲಿ ಮಾರುತೇಶ್ವರ ರಥ, ಗುಡುಗುಂಟ ಅಮರೇಶ್ವರ ದೇವಸ್ಥಾನದ ಉತ್ಸವ ರಥ, ಹೀರಾ ಸಿದ್ದರಾಮೇಶ್ವರ ದೇವಸ್ಥಾನದ ರಥ, ಶೆಳಗಿ ಮಾರುತೇಶ್ವರ ರಥ, ರಾಯಚೂರಿನ ವೀರಾಂಜನೇಯ ದೇವಸ್ಥಾನದ ರಥಗಳನ್ನು, ನೂತನ ರಥಗಳನ್ನು ನಿರ್ಮಾಣ ಮಾಡಿದ್ದಾರೆ. 30 ರಿಪೇರಿ ಅಂದರೆ ಶಿಥಿಲೀಕರಣವನ್ನು ಮಾಡಿದ್ದಾರೆ. ಅದರಲ್ಲಿ ಮೊದಲನೇದು ಕೂಡಲ ಸಂಗಮದ ಸಂಗಮೇಶ್ವರ ದೇವಸ್ಥಾನದ ರಥ ಮತ್ತು ಉತ್ಸವ ರಥ ಎರಡನ್ನೂ ಕೂಡ ರಿಪೇರಿ ಮಾಡಿದ್ದಾರೆ. ಆಂಧ್ರದ ಪ್ರದೇಶದ ಗುಡೇಬಲ್ಲೂರು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ರಥವನ್ನು ಕೂಡ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಕಸ್ಬಾಯಿಲುಂಗ್ಸೂರು ಕುಪ್ಪೆ ಭೀಮರಾಯ ದೇವಸ್ಥಾನ, ಜಾಲಹಳ್ಳಿ ರಂಗನಾಥ ಸ್ವಾಮಿ ದೇವಸ್ಥಾನ ಹಾಗೂ ಬಾಗಲವಾಡದ ರಥದ್ದು ಕೂಡ ರಿಪೇರಿಯನ್ನು ಮಾಡಿಕೊಟ್ಟಿದ್ದಾರೆ. ಒಟ್ಟು 60 ಪಲ್ಲಕ್ಕಿಗಳನ್ನು ಮಾಡಿ ಆ ದೇವಸ್ಥಾನಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಆ 16 ಗ್ರಾಮ ದೇವತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲನೇದಾಗಿ ಹಟ್ಟಿಯಲ್ಲಿನೇ ಒಂದು ಗ್ರಾಮ ದೇವತೆಯನ್ನು ಹಾಗೂ ಅಂಬೇಡ್ಕರ್ ನಗರದಲ್ಲಿ ಬರ್ತಕ್ಕಂಥ ದುರ್ಗಮ್ಮ ದೇವಿ ಮೂರ್ತಿಯನ್ನು, ಹೊಸಗುಡ್ಡ ದುರ್ಗಮ್ಮ, ಆಮೇಲೆ ಕೋಟ ದ್ಯಾಮಮ್ಮ ದೇವಿಯನ್ನು, ನಾಗೋಲಿ ದುರ್ಗಮ್ಮನ ಮೂರ್ತಿಯನ್ನು ಮಾಡಿಕೊಟ್ಟಿದ್ದಾರೆ. ಬೋದುಗಡಿಗೆ ಕೆಲಸವನ್ನು ಒಟ್ಟು 10ರಿಂದ 12 ಮನೆಯ ಬೋದುಗಡಿಗೆ ಕೆಲಸವನ್ನು ಮಾಡಿದ್ದಾರೆ. ಕೂಡಲ ಸಂಗಮ, ಬಿಸಲದಿನ್ನಿ, ತುರುಡ್ಗಿ, ತಾಳಿಕೋಟಿ ಈ ಎಲ್ಲ ಊರಿನಲ್ಲಿ ಬೋದುಗಡಿಗೆ ಕೆಲಸವನ್ನು ಹಾಗೂ ರಾಜ ಮನೆತನದ್ದು ಅಂದರೆ ಈ ಗೆಜಲ್ಘಟ್ಟ ಬಸವರಾಜೇಶ್ವರಿ ಅವರ ದಣಿಯವರ ಮನೆತನದ ಕೆಲಸವನ್ನಾಗಿರ್ಬೋದು ಹಾಗೂ ಗುಡ್ಗುಂಟ ದಣಿಯವರ ಮನೆಯದು ಅಂದರೆ ಈ ಕಲೆ ರಾಜಮನೆತನದಲ್ಲಿ ಈ ಶಿಲ್ಪಕಲೆಯನ್ನು ಉಳಿಸ್ಕೊಂಡು ಬರುವಂಥ ಕೆಲಸವನ್ನು ನಮ್ಮ ತಂದೆಯವರು ಮಾಡಿದ್ದಾರೆ. ಅದಾದ ನಂತರ ಈ ಒಟ್ಟು ಮೊದಲು ಪ್ರಾರಂಭದಲ್ಲಿ ರೈತರಿಗೆ ಬೇಕಾಗುವಂತಹ ಕೆಲಸ ಅಂದರೆ ಮಡಿಕೆ ಕೆಲಸಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕೋ ಅವೆಲ್ಲವನ್ನು ಮಾಡಿಕೊಡ್ತಾ ಬಂದಿದ್ದಾರೆ. ಈ ಕಲೆ ನಶಿಸಿ ಹೋಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕಂದರೆ ನಮ್ಮ ತಂದೆಯವ್ರಿಗೆ ನಾವಿರೋದು ಇಬ್ಬರೇ ಹೆಣ್ಮಕ್ಳಾಗಿದ್ದರಿಂದ ಈ ಕಲೆ ನನ್ನ ಜೊತೆಗೇ ಇದು ನಶಿಸಿ ಹೋಗಬಾರ್ದು, ಮುಂದೆ ಇದನ್ನು ಕಲಾವಿದರು ಕಲಿತು ಈ ಕಲೆಯನ್ನು ಬೆಳೆಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಸುಮಾರು 30ರಿಂದ 40 ಜನ ಕಲಾವಿದರಿಗೆ ಈ ಕಲೆಯನ್ನು ಕಲಿಸ್ತಾ ಬಂದಿದ್ದಾರೆ. ಅದರಲ್ಲಿ ಒಂದು 10 ಜನ ಕಲಾವಿದರು ಈಗ ಸ್ವತಃ ತಾವೇ ರಥಗಳನ್ನು ನಿರ್ಮಾಣ ಮಾಡುವಂಥ ಹಂತದಲ್ಲಿದ್ದಾರೆ. ಅದು ನಮ್ಮ ತಂದೆಯವರ ಹೆಮ್ಮೆ ಪಡುವಂಥ ವಿಷಯ ಅಂತ ನಾವು ಹೇಳ್ಬೋದು. ಈ ಕಲೆಯಲ್ಲಿ ನಮ್ಮ ತಂದೆಯವರು ಸುಮಾರು 55 ವರ್ಷಗಳಿಂದ ಈ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಇವಾಗ ಅವರಿಗೆ 70 ವರ್ಷ ವಯಸ್ಸು ಇದೆ ರೀ ಅವರಿಗೆ. ಈ ಕಲೆಯಲ್ಲಿ 50 ವರ್ಷದಿಂದ 55 ವರ್ಷದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದು, ಕಲೆ ಇಲ್ಲೇ ನಶಿಸಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಅಂದರೆ ಕಲಾವಿದರಿಗೂ ಕೂಡ ಈ ಕಲೆಯನ್ನು ಧಾರೆ ಎರಿತಾ ಇದ್ದಾರೆ.
ಹಾಗೂ ಸರ್ಕಾರ ಇಂಥ ಕಲಾವಿದರನ್ನು ಕೇವಲ ನಮ್ಮ ತಂದೆಯವರು ಈ ಒಂದು ನಮ್ಮ ಪ್ರದೇಶಕ್ಕಷ್ಟೇ ಸೀಮಿತವಲ್ಲದೆ ರಾಜ್ಯದ ಎಲ್ಲ ಕಡೆ ಕೂಡ ಈ ರಥಶಿಲ್ಪ ಕಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಈ ನಮ್ಮ ಕೇವಲ ಈ ಜಿಲ್ಲೆಗಷ್ಟೇ ಸೀಮಿತವಾಗದೆ ಹೊರ ಜಿಲ್ಲೆಗಳಿಂದ ಕೂಡ ಈ ಕಲಾವಿದರಿಗೆ ಬೇಡಿಕೆಯನ್ನು ಕೂಡ ನಾವು ಕಾಣ್ಬೋದು. ಹುನಗುಂದ ತಿಮ್ಮಾಪುರದ ರಥ ಆಗಿರ್ಬೋದು, ಮುದ್ದೇಬಿಹಾಳ ರಥ ಆಗಿರ್ಬೋದು, ಇವೆಲ್ಲ ಹೊರ ಜಿಲ್ಲೆಗಳಲ್ಲಿ ಕೂಡ ಇವರ ಶಿಲ್ಪಕಲೆ ಪ್ರಖ್ಯಾತಿಯನ್ನು ಪಡೆದಿದೆ. ಆದರೆ ಇಂಥ ಕಲಾವಿದರನ್ನು ಸರ್ಕಾರ ಗುರುತಿಸುವುದರಲ್ಲಿ ಯಾವ ಗುರುತಿಸ್ತಾ ಇಲ್ಲ. ಇಂಥ ಕಲಾವಿದರನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕೆನ್ನುವುದು ನಮ್ಮ ಮನವಿ ಸರ್.
ಚಿನ್ನದ ನಾಡಿನಲ್ಲಿ ಹುಟ್ಟಿ ಕಲೆಯೇ ತಮ್ಮ ಸರ್ವಸ್ವವೆಂದು ನಂಬಿದ ಇವರನ್ನ ರಾಜ್ಯ ಸರ್ಕಾರ ಗುರುತಿಸಿ ರಾಜ್ಯೋತ್ಸವದ ದಿನದಂದು ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಬೇಕಿದೆ. ಇಂಥ ಅದ್ಭುತ ಕಲೆಗಾರನನ್ನ ಸ್ಥಳೀಯ ಶಾಸಕರಾಗಲಿ ಅಥವಾ ಮಾಜಿ ಶಾಸಕರಾಗಲಿ ಮತ್ತು ಸಂಸದರಾಗಲಿ, ಊರಿನ ಮುಖಂಡರಾಗಲಿ ಇಂಥ ಪ್ರತಿಭೆಯುಳ್ಳ ವ್ಯಕ್ತಿಗೆ ರಾಜ್ಯ ಪ್ರಶಸ್ತಿ ನೀಡಲು ಒತ್ತಾಯಿಸಬೇಕಿದೆ. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.